ಆ, ನಮಸ್ಕಾರ, R F info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಆ, ಸುಮಾರು ಏಳು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅನುದಾನಿತ ಕಾಲೇಜ್ಗಳಿಗೆ ಸಂಬಂಧಪಟ್ಟಂತೆ. ಈ ಏಳು ಎಲ್ಲೆಲ್ಲಿ ಕಾಲ್ ಮಾಡಿದ್ದಾರೆ ಅನ್ನೋದನ್ನು ನಾನು ಇಲ್ಲಿ ಹೇಳ್ತಾ ಬರ್ತೇನೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪನ್ನು ಮಾಡಿದ್ದೀವಿ. ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಓಕೆ, ಮೊದಲಿಗೆ ಇನ್ನೊಂದು ಏನು ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತಂದರೆ, ಈ ಏಳು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನೀವೇನು ಮಾಡಬೇಕು? ಎರಡು ಸೆಟ್ಟು ಜೆರಾಕ್ಸ್ ಕಾಪಿಗಳನ್ನು ಅಟೆಸ್ಟೆಡ್ ಮಾಡಿದಂಥ ಸೆಟ್ಗಳನ್ನು ರೆಡಿ ಮಾಡಿಕೊಂಡು ಒಂದೊಂದು ಆ ಸಂಸ್ಥೆಗಳಿಗೆ ಮತ್ತು ಇನ್ನೊಂದು ಸಂಬಂಧಿಸಿದ ಡಿ ಡಿ ಪಿ ಐಗಳಿಗೆ ಕಳಿಸಬೇಕಾಗುತ್ತೆ. ಮತ್ತು ನಾನು ಪದೇ ಪದೇ ಈ ವಿಡಿಯೋದಲ್ಲಿ ಪ- ಪ್ರತಿಯೊಂದಕ್ಕೂ ಹೇಳ್ತಾ ಹೋಗೋದಿಲ್ಲ. ಮತ್ತು ಎಲ್ಲ ಹುದ್ದೆಗಳಿಗೂ ಸಂಬಂಧಪಟ್ಟಂತೆ ಐವತ್ನಾಲ್ಕು ಸಾವಿರದ ಒಂದುನೂರ ಎಪ್ಪತ್ತೈದರಿಂದ ತೊಂಬತ್ತೊಂಬತ್ತು ಸಾವಿರದ ನಾಲ್ಕುನೂರವರೆಗೆ ಸ ಸ್ಕೇಲ್ ಇದೆ. ಓಕೆ, ಇನ್ನು ನೆಕ್ಸ್ಟ್ ಏನು ಅಂತಂದರೆ, ಇಪ್ಪತ್ತೊಂದು ದಿನದ ಒಳಗಾಗಿ ನೀವೇನು ಮಾಡಬೇಕಾಗುತ್ತೆ? ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಓಕೆ, ಇಲ್ಲಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಆ, ಒಂದು ಹುದ್ದೆ ಯಾವುದು ಅಂತಂದರೆ, ಇದು ಆಂಗ್ಲ ಮಾಧ್ಯಮ ಹುದ್ದೆ. ಬಿ ಎ ಬಿ ಎಡ್ ಆಗಿರಬೇಕು. ಅಲ್ಪ ಅತಿ ಅಲ್ಪಸಂಖ್ಯಾತರ ಆಗಿರೋದ್ರಿಂದ ಇಲ್ಲಿ ಯಾವುದೇ ರಿಸರ್ವೇಷನ್ ಇರಲ್ಲ. ಯಾರು ಬೇಕಾದವರು ಇಲ್ಲಿ ಅರ್ಜಿಯನ್ನು ಹಾಕಬೇಕು. ನೆಕ್ಸ್ಟ್ ಇಲ್ಲಿ ಡಿ ಡಿಯನ್ನು ಸಹಿತ ಒಂದು ಸಾವಿರ ರೂಪಾಯಿ ಡಿ ಡಿಯನ್ನು ಆ ಸಂಸ್ಥೆಗೆ ಸಂಬಂಧಪಟ್ಟಂತೆ ತೆಗಿಬೇಕಾಗುತ್ತೆ. ನೀವು ಯಾರು ಆ- ಆ ಅರ್ಜಿಯನ್ನು ಹಾಕಬೇಕಂತ ಇಂಟ್ರೆಸ್ಟ್ ಇದ್ದೀರಿ, ಇದನ್ನು ಸ್ಕ್ರೀನ್ಶಾಟ್ ನೋಡಿಕೊಂಡು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ನಾನು ಹಿಂದಿನ ವಿಡಿಯೋದಲ್ಲಿ ಇದರ ಸಲುವಾಗಿನ ಒಂದು ವಿಡಿಯೋನ ಮಾಡಿಟ್ಟಿದ್ದೀನಿ. ಓಕೆ, ಇದು ಕಾರವಾರಗೆ ಸಂಬಂಧಪಟ್ಟಂತೆ, ಕಾರವಾರ ಸೆಂಟ್ ಜೋಸೆಫ್ ಪ್ರೌಢಶಾಲೆ ಕಾರವಾರಗೆ. ಓಕೆ, ನೆಕ್ಸ್ಟ್ ಇನ್ನೊಂದು ಹುದ್ದೆ ನೋಡ್ತಾ ಹೋದಾಗಿತ್ತು ಅಂದರೆ, ಅಣ್ಣಿಗೇರಿ ಶಿಕ್ಷಣ ಸಂಸ್ಥೆ, ಅಣ್ಣಿಗೇರಿ ತಾಲೂಕು ಅಂಗನ ಅಣ್ಣಿಗೇರಿ ಧಾರವಾಡ ಅಂತ ಕೊಟ್ಟಿದ್ದಾರೆ. ಇಲ್ಲೂ ಸಹಿತ ಐವತ್ನಾಲ್ಕು ಸಾವಿರದ ಒಂದೂರ ಎಪ್ಪತ್ತೈದರಿಂದ ತೊಂಬತ್ತೊಂಬತ್ತು ಸಾವಿರ ಸ್ಯಾಲ್ರಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಪ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಒಂದು ಬಿ ಎ ಬಿ ಎಡ್ ಸಮಾಜ ವಿಜ್ಞಾನ ಕೊಟ್ಟಿದ್ದಾರೆ. ಇನ್ನೊಂದು B S C B Ed ವಿಜ್ಞಾನ ಸಿ ಬಿ ಜೆಡ್ಗೆ ಕೊಟ್ಟಿದ್ದಾರೆ. ಅದು ಏನಿದೆ, ಬಿ ಎ ಬಿ ಎಡ್ ಸಮಾಜ ವಿಜ್ಞಾನ ಏನಿದೆ ಅಲ್ಲ, ಅದು ಪರಿಶಿಷ್ಟ ಜಾತಿಗೆ ರಿಸರ್ವೇಷನ್ ಇಟ್ಟಿದ್ದಾರೆ. ನೆಕ್ಸ್ಟು ಸಿ ಬಿ ಜೆಡ್ ವಿಜ್ಞಾನ ಏನಿದೆ ಅಲ್ಲ, ಅದನ್ನು ಸಾಮಾನ್ಯ ವರ್ಗಕ್ಕೆ ಕೊಟ್ಟಿದ್ದಾರೆ. ಎರಡು ಕನ್ನಡ ಮೀಡಿಯಂ ಆಗಿದೆ. ಓಕೆ, ಇಂಟ್ರೆಸ್ಟ್ ಇದ್ದವ್ರು ಏನು ಮಾಡಿ, ನೀವು ಇಪ್ಪತ್ತೊಂದು ದಿನದೊಳಗೆ ಅರ್ಜಿಯನ್ನು ಹಾಕಿ ಒಂದು ಧಾರವಾಡ ಡಿ ಡಿ ಪಿ ಐಗೆ, ಇನ್ನೊಂದು ಸಂಸ್ಥೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿಯೂ ಸಹಿತ ಅವ್ರೇನು ಹೇಳ್ತಾರೆ, ಡಿ ಡಿಯನ್ನು ಐದುನೂರು ರೂಪಾಯಿ ಡಿ ಡಿಯನ್ನು ಆ ಸಂಸ್ಥೆಗೆ ಕಳಿಸ್ಬೇಕು ಅಂತ ಕೊಡ್ತಾರೆ. ನೀವು ಹೆಚ್ಚಿನ ಮಾಹಿತಿಗಾಗಿ ಇದನ್ನು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಕರೆಕ್ಟಾಗಿ ನೋಡ್ಕೊಳ್ಳಿ. ಓಕೆ, ಇಲ್ಲಿ ಎರಡು ಹುದ್ದೆಗಳು. ಇನ್ನು ನೆಕ್ಸ್ಟ್ ಬರುವುದು ಅಂತಂದರೆ, ಆಂಗ್ಲೋ ಉರ್ದು ಕಮಿಟಿ ಗದಗ್ಗೆ ಸಂಬಂಧಪಟ್ಟಂತೆ. ಇದು ಉರ್ದು ಮಾಧ್ಯಮಕ್ಕೆ ಸಂಬಂಧಪಡುವಂಥದ್ದು. ಇಲ್ಲಿ ಯಾರು ಬಿ ಎಡಲ್ಲಿ ಉರ್ದು ಮಾಡ್ದ ಮತ್ತು ಇಲ್ಲಿ ಯಾವುದೇ ಯಾವುದೇ ರೀತಿಯಂಥ ರಿಸರ್ವೇಷನ್ ಇರೋಂಗಿಲ್ಲ. ನೆಕ್ಸ್ಟ್ ಇಲ್ಲೂ ಸಹಿತ ಸ್ಯಾಲ್ರಿ ಐವತ್ನಾಲ್ಕು ಸಾವಿರದ ತೊಂಬತ್ತೊಂಬತ್ತರವರೆಗಿದೆ. C B Z, okay, C B Z, B S C B Ed ಮಾಡಿರಬೇಕು. ಸಿ ಬಿ ಜೆಡ್ ಆದಂಥ ಆ, ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಸಹಿತ ಇಪ್ಪತ್ತೊಂದು ದಿನದ ಒಳಗಾಗಿ ನೀವು ಅರ್ಜಿ ಸಲ್ಲಿಸಬೇಕು. ಐದುನೂರು ರೂಪಾಯಿ ಡಿ ಡಿಯನ್ನು ತೆಗೆಸಬೇಕಾಗುತ್ತೆ. ಇದನ್ನು ಸಹಿತ ಸ್ಕ್ರೀನ್ಶಾಟ್ ನೋಡಿಕೊಂಡು ಕರೆಕ್ಟಾಗಿ ನೋಡಿಕೊಂಡು ನೀವು ಎಂಟರ್ ಆಗಿ. ಇಲ್ಲೂ ಸಹಿತ ಗದಗ ಡಿ ಡಿ ಪಿ ಐಗೆ ಒಂದು ಸೆಟ್ ಜೆರಾಕ್ಸನ್ನು ಮತ್ತು ಸಂಸ್ಥೆಗೆ ಒಂದು ಸೆಟ್ ಜೆರಾಕ್ಸನ್ನು ಕಳಿಸಬೇಕು.
ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ನೀಲಕಂಠೇಶ್ವರ ವಿದ್ಯಾವರ್ಧಕ ಸಂಘ ಸಂಸ್ಥೆ ಬೆಳಗಾವಿಗೆ ಸಂಬಂಧಪಟ್ಟಂತೆ ಬೈಲಹೊಂಗಲದ್ದು. ಅಲ್ಲಿಯೂ ಸಹಿತ ಒಂದೇನಿದೆ ಕನ್ನಡ ಸಬ್ ಭಾಷೆ ಇದೆ, ಇದು ಪರಿಶಿಷ್ಟ ಜಾತಿ ಕೊಟ್ಟಿದ್ದಾರೆ. ಒಂದು ಹಿಂದಿ ಇದೆ, ಅದು ಸಾಮಾನ್ಯ ಕೊಟ್ಟಿದ್ದಾರೆ. ಇನ್ನು ದೈಹಿಕ ಶಿಕ್ಷಣ ಇದೆ, ಅದನ್ನು ಪರಿಶಿಷ್ಟ ಜಾತಿ ಕೊಟ್ಟಿದ್ದಾರೆ. ಐವತ್ನಾಲ್ಕು ಸಾವಿರದ ತೊಂಬತ್ತೊಂಬತ್ತು ಸಾವಿರವರೆಗೂ ಸ್ಯಾಲ್ರಿ ಇದೆ. ಇಂಟ್ರೆಸ್ಟ್ ಇದ್ದವರು ಸಹಿತ ಇಲ್ಲಿ ಏನು ಮಾಡಬೇಕು, ನೀವು ಇಪ್ಪತ್ತೊಂದು ದಿನದ ಒಳಗಾಗಿ ಒಂದು ಪ್ರತಿಯನ್ನು ಡಿ ಡಿ ಪಿ ಐ ಬೆಳಗಾವಿಗೆ ಕಳಿಸ್ಬೇಕು, ಒಂದು ಪ್ರತಿಯನ್ನು ಸಂಸ್ಥೆಗೆ ಕಳಿಸ್ಬೇಕು, ಅಟೆಸ್ಟೆಡ್ ಮಾಡಿದಂಥ ಪ್ರತಿಯನ್ನು. ಮತ್ತು ಇದ್ದಲ್ಲಿ ಏನಿದೆ ಒಂದು ಸಾವಿರ ರೂಪಾಯಿ ಡಿ ಡಿಯನ್ನು ನೀವು ಕಳಿಸ್ಬೇಕು ಅಂತ ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಇದ್ದವರು ಇಪ್ಪತ್ತೊಂದು ದಿನದ ಒಳಗಾಗಿ ನೀವೇನು ಮಾಡಬೇಕು, ಅರ್ಜಿಯನ್ನು ಸಲ್ಲಿಸಬೇಕು. ಮತ್ತು ಇದನ್ನು ಸ್ಕ್ರೀನ್ಶಾಟನ್ನು ನೋಡ್ಕೊಳ್ಳಿ. ಸ್ಕ್ರೀನ್ಶಾಟ್ ನೋಡಿಕೊಂಡು, ಯಾಕಂದರೆ ಡಿ ಡಿಯನ್ನು ಅಥವಾ ಈ ಸಂಸ್ಥೆಗೆ ಸ್ವಲ್ಪ ಭೇಟಿ ಸಹಿತ ಕೊಡ್ಬೋದಾಗುತ್ತೆ. ಸ್ಕ್ರೀನ್ಶಾಟ್ ನೋಡಿಕೊಂಡು ಇಂಟ್ರೆಸ್ಟ್ ಇದ್ದವರು ಅರ್ಜಿ ಹಾಕ್ಬೋದಾಗಿದೆ. ಓಕೆ, ಇದನ್ನು ಸ್ಕ್ರೀನ್ಶಾಟ್ ನೋಡ್ಕೊಳ್ಳಿ. ಸ್ಕ್ರೀನ್ಶಾಟ್ ನೋಡಿದ್ರೆ ತಮಗೆ ಮಾಹಿತಿ ಗೊತ್ತಾಗುತ್ತೆ. ನೆಕ್ಸ್ಟ್ ಇಲ್ಲಿಯೂ ಸಹಿತ ಸ್ಕ್ರೀನ್ಶಾಟ್ ನೋಡ್ಕೊಳ್ಳಿ. Okay, thank you.